ಬಂಧುಗಳೇ, ಇದು ಸಕಲ ಕಾಡಾಟ ನಿವಾರಣೆಗೆ ಮಂತ್ರ. ಓಂ ಭಗವತೆ ರುದ್ರಾಯ ರೂಪಾಯ ಸಕಲ ಕಷ್ಟ ನಿರೂಪಾಯ ವೈರಿ ಸಂಹಾರಾಯ ವೀರವೈರಿಯ ಜಯಶೀಲಾಯ ನಂ ಲಂ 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 ರಂ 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 ನೀಂ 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 ಕಂ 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 ಸರ್ವಜನಂ ವಶ ಸಕಲ ಕಂಠ ನಿಗ್ರಹಾಯ ನಮೋ ನಮೋ ಕ್ಷಂ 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 ಓಂ ಹ್ರೀಂ ಕ್ಲೀಂ ಫಟ್ ಸ್ವಾಹ. ಈ ಮಂತ್ರವನ್ನು ತಾಮ್ರ ತಗಡಿಗೆ ಬರೆದು ಅಷ್ಟಪ್ರದಕ್ಷಿಣೆ ಮಾಡಿ ಗ್ರಹಣ ಕಾಲದಲ್ಲಿ ನೀರಿನಲ್ಲಿ ಕುಳಿತು ಮಂತ್ರ ಬರೆದು ತಾಮ್ರದ ತಗಡನ್ನು ಕೈಯಲ್ಲಿ ಹಿಡಿದುಕೊಂಡು 108 ಸಾರಿ ಮಂತ್ರವನ್ನು ಜಪಿಸಿ ಸಿದ್ಧಿ ಮಾಡಿಕೊಳ್ಳಬೇಕು. ಗ್ರಹಣ ಬಿಟ್ಟ ನಂತರ ದೇವಿ ದೇವಸ್ಥಾನಕ್ಕೆ ಬಂದು ಆ ಮಂತ್ರದ ತಗಡನ್ನು ದೇವಿ ಮುಂದೆ ಇಟ್ಟು ಕಾಯಿ ಒಡೆದು ಪೂಜೆ ಮಾಡಿ ಕುಂಕುಮದ ಗಂಧ ಹಚ್ಚಿ ಅಗರಬತ್ತಿಯಿಂದ ದೇವಿಗೆ ಬೆಳಗಿ ಮಂತ್ರದ ತಗಡಿಗೆ ಬೆಳಗಿ 11 ಸಲ ನಮಸ್ಕಾರ ಮಾಡಿ ತಗಡು ತೆಗೆದುಕೊಂಡು ಬರಬೇಕು. ಬರುವಾಗ ತಿರುಗಿ ನೋಡಬಾರದು, ಎಚ್ಚರಿಕೆ. ಅದೇ ತಾಮ್ರದ ತಗಡಿನ ಮೇಲೆ ಬರೆದ ಮಂತ್ರವನ್ನು ಫೋಟೋ ಗ್ಲಾಸ್ ಹಾಕಿ ಸಾಧಕನು ಎಲ್ಲಿ ಮಲಗುವನೋ ಅಲ್ಲಿ ಗೋಡೆಗೆ ನೇತು ಹಾಕಬೇಕು. ಸಾಧಕನು ಮಲಗುವಾಗ ಮೇಲಿನ ಮಂತ್ರವನ್ನು ಮಂತ್ರಿಸಿಕೊಂಡು ಮಲಗಬೇಕು. ನಿಮ್ಮ ಮನಸ್ಸಿನಲ್ಲಿರುವ ವಿಷಯ ಸಂಕಲ್ಪ ಮಾಡಿಕೊಂಡು ಮಲಗಿದರೆ ಸ್ವಪ್ನದಲ್ಲಿ ನಿಮಗೆ ವಿಷಯ ತಿಳಿಸುತ್ತದೆ. ಹಾಗೂ ಈ ಮಂತ್ರದಿಂದ ಮನೆಗೆ ಶಾಂತಿ, ವೈರಿಗಳ ಕಾಟ ಇರುವುದಿಲ್ಲ. ಯಾರೇ ವೈರಿಗಳು ಬಂದರೆ ಭಯ ಹುಟ್ಟುವುದು. ವೈರಿಗಳಿಗೆ ಶಾಂತಿ ಇರುವುದಿಲ್ಲ. ಮನಸ್ಸಿಗೆ ನೆಮ್ಮದಿ, ಸುಖ ಶಾಂತಿ ಸಿಗುವುದಿಲ್ಲ. ಯಾರಿಗಾದರೂ ಗಾಳಿ ದೆವ್ವ ಹಿಡಿದವರಿಗೆ ಈ ಮಂತ್ರದ ಫೋಟೋ ತೊಳೆದು ನೀರು ದೆವ್ವ ಹಿಡಿದವರಿಗೆ ಚಿಮುಕಿಸಿದರೆ ದೆವ್ವ ಬಿಟ್ಟು ಓಡಿ ಹೋಗುವುದು ಖಂಡಿತ. ಹಾಗೂ ಇದೇ ಫೋಟೋದ ನೀರನ್ನು ಯಾರಿಗಾಗಲಿ ಬಾಣಂತಿಯರಿಗೆ ಚಿಮುಕಿಸಿದರೆ ಬಾಣಂತಿ ರೋಗ ಬರುವುದಿಲ್ಲ. ಹಾಗೂ ದನಗಳು ಬಾಯಿ ರೋಗ, ಕಾಲು ರೋಗ, ಚಪ್ಪೆ ರೋಗ ಬಂದರೆ ಇದೇ ಯಂತ್ರವನ್ನು ನೀರಿನಲ್ಲಿ ತುಂಬಿದ ಕೊಡದ ನೀರು ತೆಗೆದುಕೊಂಡು ತೊಳೆದು ಚಿಮುಕಿಸಿ ಸ್ವಲ್ಪ ಕುಡಿಸಿದರೆ ರೋಗ ಗುಣಮುಖವಾಗುವುದು ಖಂಡಿತ.